ಕಾಲ್ ತಗೋಬಿಡೋಣ. ಈಶ್ವರ್ ಅಂತ, ನಮಸ್ತೆ.
ನಮಸ್ತೆ ಮೇಡಮ್.
ಏನ್ ಮಾತಾಡ್ಬೇಕನ್ನಿಸ್ತಿದೆ ನಿಮಗೆ ಈ ಸಂದರ್ಭದಲ್ಲಿ ಈಶ್ವರ್ ಅವರೇ?
ಮೇಡಮ್, ನಾನು ಒಬ್ಬ ಸೀನಿಯರ್ ಸಿಟಿಜನ್. ನಾನು ನಿನ್ನೆ ಬಸ್ಸಲ್ಲಿ ಬಿಜಾಪುರದಿಂದ ಅಥಣಿ ಹೋಗುವಾಗ ಒಬ್ಬರು ಹೆಣ್ಮಗಳು, ಆ ಮುಸ್ಲಿಂ ಹೆಣ್ಮಗಳು, ಅವರು ನಿಂತ್ಕೊಂಡಿದ್ರು. ನಾನು ಸೀಟ್ ಬಿಟ್ಟು ಕೊಟ್ಟು ನಾನು ಇದು ಮಾಡಿದೀನಿ. ಇವತ್ತು ಆ ಹೆಣ್ಮಗಳು ಹೇಳ್ತಾಳೆ ಸೀಟ್ ಕೊಡಲ್ಲ ಅಂತೇಳಿ. ಇದು ಸರಿನಾ ಮೇಡಮ್ ಈ ತರ?
ಈಗ ಅದೇ ಇದು ಹೆಂಗಾಯ್ತಂದ್ರೆ ಅವರೆಲ್ಲ ಮಗು ಇನ್ನು ಓದ್ತಿರೋದು ಧರ್ಮ.
ಮೇಡಮ್, ಅದೇ ಅವ್ರದ್ದೇ ಅವರ ಏನು ಹಿರಿಯರಿದಾರ ಅವರು ಸ್ವಲ್ಪ ಆ ಹೆಣ್ಮಗಳಿಗೆ ಬುದ್ಧಿ ಹೇಳ್ಬೇಕು ಅಂತ ನನ್ನ
ಆ ಇದ್ರಲ್ಲಿ ಏನೋ ಹೆಣ್ಮಗು ಹೇಳಿದೆ.
ಆ ಫ್ಲೋನಲ್ಲಿ ಹೇಳಿದಾಳೆ, ಆಕೆ ಸರಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ಈ ಇನ್ಸಿಡೆಂಟ್ ಏನಾಯ್ತು ಗೊತ್ತಾ ಸರ್? ಅದ್ರ ಬಗ್ಗೆ ಏನಾದ್ರು ಕಾಮೆಂಟ್ ಹಾಕ್ತೀರಾ ನೀವು?
ಮೇಡಮ್, ಯಾವುದೇ ಧರ್ಮ ಇದನ್ನ ಇಲ್ಲಿ ಬಂದು ಯಾರು ತಪ್ಪು ಮಾಡಿದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ. ಶಿಕ್ಷೆ ಯಾರೇ ಆಗ್ಲಿ, ನಾನಾಗ್ಲಿ, ಯಾರೇ ಬೇರೆ ಯಾರೇ ಆಗ್ಲಿ, ಯಾರೇ ಆದ್ರೂ ಶಿಕ್ಷೆ ಆಗ್ಬೇಕು ಅವ್ರಿಗೆ ಅಷ್ಟೇ.
ಓಕೆ ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ. ಜಾಲಹಳ್ಳಿಯಿಂದ ಬಾಬು ಅಂತ. ಬಾಬು ಅವರೇ ನಮಸ್ತೆ.
ಅವನೇ ಡ್ರೈವರ್.
ಡ್ರೈವರ್.
ಹಲೋ, ನಮಸ್ಕಾರ.
ಧಮ್ಕಿ ಅಲ್ಲ, ಹೆಂಗ್ ಹೊಡೆದಿದ್ ನೀನು ಅಂತ ಕೇಳಿದ್ರು. ನಾನು ಹೊಡಿಲೇ ಇಲ್ವಲ್ವಾ ಅಂತ ಹೇಳ್ತಾನೆ.
ಬಾಬು ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತಿದೆ ಮೇಡಮ್, ಕೇಳಿಸ್ತಿದೆ ಮೇಡಮ್.
ಹಾ ಹೇಳಿ
ಮೇಡಮ್. ಈಗ ಒಬ್ಬ ಮಾಜಿ ಜನಪ್ರತಿನಿಧಿ ಆದವರು ಯಾವ ರೀತಿ ನಡ್ಕೊಬೇಕು ಸಾರ್ವಜನಿಕ ಜೀವನದಲ್ಲಿ, ಅವ್ರಿಗೆ ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಇದೆಯಾ? ಯಾರನ್ನಾಗ್ಲಿ ಹೆಣ್ಮಕ್ಳಿದ್ದಾರೆ, ಹೆಣ್ಮಕ್ಳು ಅಲ್ಲಿ ಆ ಗಾಡಿಯಲ್ಲಿ ವಿಡಿಯೋದಲ್ಲಿ ನೋಡ್ತೀವಿ ಹೆಣ್ಮಕ್ಳಿದ್ದಾರೆ. ಮತ್ತೆ ಯಾರೇ ಆಗ್ಲಿ ಒಬ್ಬ ಗಾಡಿ ಓವರ್ಟೇಕ್ ಆಯ್ತು ಅನ್ಬಿಟ್ಟು ನೀವು ಸಾರ್ವಜನಿಕ ಜೀವನದಲ್ಲಿ MP ಆದವರು, ಮಾಜಿ MP ಆದವರು, ನೀವು ಯಾವ ರೀತಿ ನಡ್ಕೊಬೇಕು? ಆ ರೀತಿ ಅವ್ರು ನಡ್ಕೊಂಡಿದ್ದಾರೆ. ಅವರು ಜಗಳ ಆದ್ರೆ ಜಗಳ ಬಿಡಿಸೋ ತರ ಇರ್ಬೇಕು. ಇವರೇ ಮುಂದೆ ನಿಂತ್ಕೊಂಡು ಖುದ್ದಾಗಿ ಪ್ರವೋಕ್ ಮಾಡಿ ಹೊಡೀರಿ ಅಂತ ಹೇಳಿದ್ರೆ ಅದು ಏನು ಒಬ್ಬೊಂದು ಧರ್ಮದ ಹೆಸರಿಕೊಂಡು ಹೊಡೆಯೋದು ತಪ್ಪಲ್ವಾ?
ಅದೊಂಥರ ಗಾದೆ ಮತ್ತಿದೆಯಲ್ಲ, ಹುಟ್ಗುಣ ಸುಟ್ರು ಹೋಗಲ್ಲ ಅಂತ, ಹಂಗೇನಾದ್ರು ಆಗ್ತಿದ್ಯೋ ಏನೋ ಗೊತ್ತಿಲ್ಲ ನನಗೆ.
ಹೌದು ಹೌದು ಮೇಡಮ್, ಇದು ಹಂಗೆ ಆಗಿರೋದು. ಏನಂತ ಈಗ ಅದೇ ಕೆಲಸ ಬೇರೆ
ತನಿಖೆ ಆಗ್ಲಿ, ಮೇಲ್ನೋಟಕ್ಕೆ ಹಾಗನ್ಸುತ್ತೆ.
ಅದೇ ಕೆಲಸನ ಬೇರೆ ಬೇರೆ ಧರ್ಮದವ್ರು ಬೇರೆ ಧರ್ಮದ ಮೇಲೆ ಮಾಡಿದ್ರೆ ಇಷ್ಟೊತ್ತಿಗೆ ಏನಾಗಿರೋದು ಹೇಳಿ? ಎಲ್ಲರೂ ಬಿಜೆಪಿ ಅವ್ರ ನಾಯಕರಾಗ್ಲಿ ಇನ್ನೊಬ್ರಾಗ್ಲಿ ಎಲ್ಲ ಬಂದು
ಚಿಕ್ಕಪೇಟೆಯಲ್ಲಿ ಚಿಕ್ಕಪೇಟೆಯಲ್ಲಿ ಆದಂಗೆ ಇನ್ನೊಂದ್ ಕಡೆ ಆಗಿರೋದು ಅಷ್ಟೇ ಹೈವೇನಲ್ಲಿ ಅಲ್ವಾ ಪಾಷಾ ಅವರೇ?
ಈಗ ಏನಂದ್ರೆ ಈ ತರ ಪ್ರಾಬ್ಲಮ್ ಈಗ ಅವರು ಜನಪ್ರತಿ ವೇಸ್ಟ್ ಮೇಡಮ್, ಅಪ್ಪ ಆಗಿತ್ತೆ ವೇಸ್ಟ್. ನಾಲಾಯಕ್ MP ಆಯ್ದವ್ರು, ಮಾಜಿ MP ನಾಲಾಯಕ್ ಇದವ್ರು ಅವರು. ಅದು ಹೆಣ್ಮಕ್ಳು ಇದ್ದಾಗ ಹೆಣ್ಮಕ್ಳಿಗೂ ಹೊಡಿತಾರಂದ್ರೆ ಅವ್ರಿಗೆ ಏನಂತ ಹೇಳ್ಬೇಕು ಹೇಳಿ? ಅವ್ರಿಗೆ ಯಾವ ರೀತಿ ಮಾತಾಡ್ಬೇಕು ಅಂತ ನಮಗೂ ಬರ್ತಾ ಇಲ್ಲ.
ಓಕೆ, ಮತ್ತೊಬ್ಬರು ಕಾಲರ್ ಬೆಂಗಳೂರಿನಿಂದ ಮೋಹನ್ ಅಂತ. ಧನ್ಯವಾದ ಬಾಬು ಅವರೇ. ಮೋಹನ್ ಅವರೇ ನಮಸ್ತೆ, ಹೇಳಿ.
ನಮಸ್ಕಾರಮ್ಮ. ನಮಸ್ಕಾರಮ್ಮ.
ನಮಸ್ತೆ ನಮಸ್ತೆ, ಮಾತಾಡಿ.
ಅಮ್ಮ, ಇದು ಇವಾಗ ಮಾಡಿರುವುದು MP ಅವ್ರು ಮಾಡಿದ್ದು, ex MP ಅವ್ರು ಮಾಡಿದ್ದು ತಪ್ಪಂತ ನಾನು ಒಪ್ಕೊಳ್ತೀನಿ. ಹಲೋ ಹೇಳಿ ಅಮ್ಮ.
ಮೋಹನ್ ಅವರ ಗಟ್ಟಿಯಾಗಿ ಮಾತಾಡಿ ಸ್ವಲ್ಪ ಹೇಳಿ.
ಆ ex MP ಅವರು ಮಾಡಿರೋ ತಪ್ಪು ಅಂತ 100ಕ್ಕೆ 100 ನಾನು ಒಪ್ಕೊಳ್ತೀನಿ. ಇನ್ನೊಂದು ಏನಂದ್ರೆ, ಇಲ್ಲಿ ಟ್ಯಾನಿ ರೋಡಲ್ಲಿ ಹೋದ ತಿಂಗಳು ಟ್ಯಾಕ್ಸಿ ಡ್ರೈವರು ಏನೋ ಒಂದು ತಪ್ಪು ಮಾಡ್ದ ಅಂತ ಹೇಳ್ಬಿಟ್ಟು 4-5 ಜನ ಮುಸಲ್ಮಾನರು ಟ್ಯಾಕ್ಸಿ ಹೊಡ್ತಿದ್ರು. ಅಲ್ಲಿ ಏನು ಕೆಟ್ಟ ಮಾತು ಮಾತಾಡಿ ಇವ್ರು ಹಿಂದೂ ಕಣ ಹೊಡಿಯೋ ನಮ್ಮ ಹತ್ರ ಕಾಂಜಿಲ್ ಮಾಡ್ತಾರ ಅಂತ.
ಹೌದು, ನಾವು ಸುದ್ದಿನೂ ಮಾಡಿದ್ವಿ ಅದನ್ನ. ಹುಡುಗರು ಆದ್ರೆ ಹುಡುಗರು, ಹೌದು, ಹಂಗ ಸುದ್ದಿನೂ ಮಾಡಿದ್ವಿ ನಾವು. ಬಟ್ ಇಲ್ಲಿ ಇನ್ಸಿಡೆಂಟ್ ಏನು ಅಂದ್ರೆ, ಧರ್ಮ ಹಿಂದೂ ಮುಸ್ಲಿಂ ಅನ್ನುವಂಥದ್ದು ರಾಜ್ಯದಲ್ಲಿ ಇತ್ತೀಚೆಗೆ ಹುಟ್ಕೊಂಡಿರುವಂಥದ್ದಲ್ಲ, ಆಗ್ತದೆ. ಬಟ್ ಜನಪ್ರತಿನಿಧಿಗಳು ತಮ್ಮ ಲಿಮಿಟ್ ಅನ್ನ ಕ್ರಾಸ್ ಮಾಡಿ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರಲ್ಲ, ಇದು ಪ್ರಶ್ನೆ.
ಇನ್ನೊಂದು ಏನು ಗೊತ್ತಾ?
ತಪ್ಪು ತಪ್ಪೇ, ಬಟ್ ಹೌದು ಅದರ ಅರಿವಿರ್ಬೇಕಲ್ಲ ಅನ್ನೋದು. ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ. ಬಾಗಲಕೋಟೆಯಿಂದ ಗಿರಿಜಾ ಅಂತ. ಗಿರಿಜಾ ಅವರೇ ನಮಸ್ತೆ, ಮಾತಾಡಿ ಮಾ.
ನಮಸ್ತೆ ಮೇಡಮ್. ನಮಸ್ತೆ. ನನ್ನ ಅಭಿಪ್ರಾಯ ಏನಂದ್ರೆ ಮೇಡಮ್, ಈಗ ಅವರು ಮಾಜಿ ಶಾಸಕರು ಕಾರ್ ಓವರ್ಟೇಕ್ ಮಾಡ್ಯಾರ ಅಂತ ಹೇಳಿ ಹಲ್ಲೆ ಮಾಡ್ಯಾರ. ಅಲ್ಲಿ ಹಿಂದೂ ಮುಸ್ಲಿಂ ಬೇಡ ರೀ, ಒಟ್ ಹಲ್ಲೆ ಮಾಡ್ಯಾರ. ಒಬ್ಬ ಸಾಮಾನ್ಯ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡ್ಯಾರು, ಅದಕ್ಕೆ ಶಿಕ್ಷೆ ಆಗ್ಬೇಕು. ಇದನ್ನ ಮಾತ್ರ ಮಾತಾಡೋನು. ಇನ್ನೊಂದೇನು ಅಂದ್ರೆ, ಹಿಂದೂ ಮುಸ್ಲಿಂ ಅನ್ನೋ ಭೇದ ಬೇಡ. ಇಲ್ಲಿ ಹಿಂದೂ ಮುಖಂಡರಾಗಿರ್ಬೋದು, ಮುಸ್ಲಿಂ ಮುಖಂಡರಾಗಿರ್ಬೋದು, ಜನರಲ್ಲಿ ಏನ್ ಮಾಡಕತ್ತಾರಂದ್ರ ಈ ವಿಷ ಬೀಜವನ್ನ ಬಿತ್ತಾಕ್ತಾರ. ಮೊದಲು ಅದಕ್ಕೆ ಕಡಿವಾಣ ಬೀಳ್ಬೇಕು.
ಇದನ್ನ ಹಿಂದೂ, ಇದನ್ನ ಹಿಂದುತ್ವ ಅಂತೀವಿ. ಇವರು ಈಗ ಅಲ್ಲಲ್ಲ, ಕೇಳಿಸ್ಕೊಳ್ಳಿ ಒಂದ್ ಸೆಕೆಂಡ್. Thank you ಮಾ, thank you ಕರೆ ಮಾಡಿದ್ದಕ್ಕೆ. ನೀವು ಅದಕ್ಕೆ ಕಾಮೆಂಟ್ ಕೊಡಿವ್ರಂತೆ. ಇದನ್ನ ಹಿಂದೂ, ಇದನ್ನ ಹಿಂದುತ್ವ ಅಂತೀವಿ. ಅವರು ನಿಮ್ಮ ಪರವಾಗಿ ಮಾತಾಡಿದ್ರು ಅಂದ ತಕ್ಷಣ ಅವ್ರು ನಮ್ಮ ಹಿಂದೂ ಧರ್ಮದವ್ರಲ್ಲ ಅಂತ ಅವ್ರು ಕುತ್ಕೊಂಡು ಹೇಳಿಲ್ಲ ನೋಡಿ, ನ್ಯಾಯ ಸಿಗ್ಲಿ ಅಂತ ಅವ್ರು ಕಾಪಾಡಿದ್ರು. ಇದನ್ನ ಹಿಂದುತ್ವ ಅಂತ
ಅವ್ರು ಹೇಳಿರೋದು ನಿಜ ಮೇಡಮ್.
ನಿಮ್ಮ ಧರ್ಮದಲ್ಲಿರುವ ಕೆಲವೊಂದು ಹುಳುಕುಗಳನ್ನ
ಒಬ್ಬ ಸಂಸದ ತಪ್ಪು ಮಾಡಿದಾನಲ್ಲ, ಅದಕ್ಕೆ ಅಮರ್ನಾಥ್ ಏನ್ ಹೇಳಲ್ಲ?
ಶಿಕ್ಷೆ ಆಗ್ಲಿ ಅಂತ ಹೇಳಿದೀನಿ. ತಪ್ಪು ಮಾಡಿದ್ರೆ ತನಿಖೆ ಆಗ್ಬೇಕು ಅಂತ ಹೇಳಿದೀನಿ.
ಹುಳುಕನ್ನ ಅಥವಾ ಸಮಸ್ಯೆನ ತೋರಿಸಿದ್ರೆ ಅವ್ರು ನಮ್ಮ ಧರ್ಮದವರೇ ಅಲ್ಲ ಅಂತ.
ಮುಸಲ್ಮಾನ್ ಮೇಲೆ ಯಾವ RSS leader, ಒಬ್ಬ ಬಿಜೆಪಿ ಲೀಡರು ದೌರ್ಜನ್ಯ ಮಾಡ್ಬಿಟ್ರೆ ಹಿಂದೂ ಮುಸಲ್ಮಾನ್ ತರಬೇಡಿ ಅಂತಾರೆ.
ನಾಜಿ ಅವ್ರು ಹೇಳಿದಾಗ ನೀವೇನ್ ಮಾತಾಡಿದ್ರಿ?
ಅದೇ ಯಾವನ್ನ ಯಾರು ಒಬ್ಬ ಮುಸಲ್ಮಾನ ಏನನ್ನ ಯಾರಿಗನ್ನ ಹೊಡೆದ್ರೆ
ಆ ಭಾವನೆಯಿಂದ ಹೊರಗೆ ಬನ್ರಿ ಫಸ್ಟ್.
ಅದೇ ಮಾತು ನೋಡಿ, ಇಡೀ ಪಾರ್ಲಿಮೆಂಟ್ ಪ್ಲೇನ್ ನಲ್ಲಿ ಚಾರ್ಟೆಡ್ ಪ್ಲೇನ್ ತಗೊಂಡು ಬಂದ್ಬಿಟ್ರಲ್ಲ
ಆ ಭಾವನೆಯಿಂದ ಹೊರಗೆ ಬರ್ರಿ.
ಸೈಯದ್ ಸಮೀದ್ ಅಂತ ಶಿವಾಜಿನಗರದಿಂದನೇ ಕರೆ ಮಾಡಿದ್ದಾರೆ.
ಇಲ್ಲಿ. ನೋಡಿ ಅಲ್ಲಿ
ನಮಸ್ತೆ ಸೈಯದ್ ಅವರೇ.
ನಮಸ್ತೆ ಮೇಡಮ್, ತುಂಬಾ ಧನ್ಯವಾದ ಮಾಧ್ಯಮ ಮಿತ್ರರಿಗೆ. ಈ ತರ ನೀವು ಬಗೆಹರ್ಸಕ್ಕೆ ಕೂತಿದ್ದೀರಾ, ಬೆಳಗ್ಗೆಯಿಂದ ನಾನು ನೋಡ್ತಾ ಇದ್ದೀನಿ.
ಮೇಡಮ್, ರಾಜಕಾರಣಿ ರಾಜಕಾರಣಿ ತರ ಇರ್ಬೇಕು ಮೇಡಮ್. ಗನ್ ಮ್ಯಾನ್ ಅವ್ರು ಇವರೆಲ್ಲ ಗನ್ ಎತ್ತೋದು ಏನ್ ಅವ್ರಿಗೆ ಹಕ್ಕಿದೆ? ಅವ್ರ ಗನ್ ಯಾರು ಕೊಟ್ಟಿರೋದು ಗನ್ ಮ್ಯಾನ್ಗೆ? ಗನ್ ನಮ್ ದುಡ್ಡಿಂದ ಅವ್ರು ಇಕ್ಕಿರೋದು, ಅವ್ರಿಗೆ ವಜಾ ಮಾಡ್ಬೇಕು ಫಸ್ಟ್. ಏನ ಇನ್ನಿ ಮೇಡಮ್, ಇದು ಈ ತರ ವೇಷ ಯಾಕೆ ಮಾಡೋದು ಹಿಂದೂ ಮುಸ್ಲಿಂ ಅಂತ? ಇದು ರೋಡ್ ಕೆಲಸ ಆಗಿದೆ. ಒಬ್ಬ ಮಂತ್ರಿ ಅವರು ಏಳು ಬಾರಿ ಆಗಿದ್ದಾರೆ ಮಂತ್ರಿ. ಅವ್ರು ಈ ತರ ನಲುಕೆ ನಡೆದ್ರೆ ಅವ್ರಿಗೆ ಸೀಟ್ ಯಾರು ಕೊಡ್ತಾರೆ? ಅದಕ್ಕೆ ಈ ಬಾರಿ ಅವ್ರಿಗೆ ಕೊಡ್ಲಿಲ್ಲ ಸೀಟ್. ಈ ತರ ವೇಷ ಹರಬಾರ್ದು ಮೇಡಮ್.
ಸಮೀನ್ ಭಾಯ್, ಹಿಂದೂ ಮುಸಲ್ಮಾನ್ ಅಂತ ನೋಡ್ಬಾರ್ದು, ಅದು ಸತ್ಯನ ನೀವು ಹೇಳ್ತಾ ಇರೋದು. ಆ ಸಂಸದ ಎಂತ ವ್ಯಕ್ತಿ ಅಂತ ಗೊತ್ತಿದ್ದಿಲ್ಲ ನಿಮಗೆ?
ಹೌದು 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 ಹೌದು.
ಅವನು ಬಾಯ್ ತೆಗ್ದ್ರೆ ಬೆಂಕಿ ಮುಸಲ್ಮಾನ್ ಬಗ್ಗೆ.
ಅದಕ್ಕೆ ಫಸ್ಟ್ ಗನ್ಮ್ಯಾನ್ ಕೊಟ್ಟಿರೋದು ಯಾರು? ಅವ್ರು ನಮ್ ದುಡ್ಡಿಂದ ಗನ್ಮ್ಯಾನ್ ಅವ್ರು ಇಕ್ಕಿರೋದು.
ಅಲ್ಲ ಅಲ್ಲ, ಗನ್ಮ್ಯಾನ್ ಅವನು ಕರ್ತವ್ಯ ಅವನು ಮಾಡ್ತಾನೆ. ಈ ನಾಲಾಯಕ ಆರ್ಡರ್ ಕೊಟ್ಟಲ್ಲ ಹೊಡಿರೋ ಅಂತ.
ಅದು ಹೇಳಿದ್ರೇನ್ರಿ ಅವರು? ಎಲ್ಲ ನೀವೇ ಹೇಳ್ತಾ ಇದ್ದೀರಲ್ಲ, ಹೇಳಿದ್ರ ಹೊಡಿ ಅಂತ ಹೇಳಿದ್ರ?
ಅದು ಆಡಿಯೋ ಇಲ್ಲ ನೋಡಿ, ನಾವ್ ಈಗಲೇ ಕನ್ಕ್ಲೂಷನ್
ಇಲ್ಲ, ಎಲ್ಲ ಈ ಬೆಂಕಿ ಹಚ್ಚೋ ಕೆಲಸಗಳನ್ನ ಮಾಡಬೇಡಿ. ಅವ್ರು ಹೇಳಿದಕ್ಕೆ ಸಾಕ್ಷಿ ಇದೆಯಾ?
ಅಲ್ಲ ಅಲ್ಲ,
ತನಿಖೆ ಪೊಲೀಸ್ನವ್ರಿಗೆ ನೀವೇ ಪೊಲೀಸ್ ಹಾಕ್ಬಿಡಿ ಹೇಳ್ತೀನಿ, ಜಡ್ಜು ನೀವೇ ಹಾಕ್ಬಿಡಿ ಇಲ್ಲೇ ಕೂತ್ಕೊಂಡು.
ನೋಡಿ ಇಲ್ಲಿ ನೋಡಿ, ಜಡ್ಜು ಪೊಲೀಸ್ ಅಂತ ಮಾತಲ್ಲ ನೋಡಿ, ಪೊಲೀಸ್ನವರು ಅವನು ಅರೆಸ್ಟ್ ಮಾಡಿಬಿಟ್ಟು ಜೈಲ್ ಕಳ್ಸಿದ್ರೆ ಸರಿಯಾದ ನ್ಯಾಯ ಆಯ್ತು.
ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ ಅಷ್ಟೇ ಹೇಳೋದಕ್ಕೆ. ಹೊಡೀರಿ ಅಂತ ಹೇಳಿದ್ರೆ ಅಂತ ಹೆಂಗ್ ಹೇಳ್ತೀರಾ ನೀವು?
ಅವನು ಬಿಟ್ರಲ್ಲ, ಇಷ್ಟು ದೊಡ್ಡ ಇದು ಮಾಡಿದ್ರಲ್ಲ, ಬಿಟ್ರಲ್ಲ, ಅದ್ರ ಮೇಲೆ
ಅದನ್ನ ಹೋಗಿ ಕೇಳ್ಬೇಕು ನೀವು, ಅದ್ರ ಸರ್ಕಾರ ಕೇಳಿ. ಅದು ಕಾಂಗ್ರೆಸ್ ಸರ್ಕಾರ ಹೋದ್ರಲ್ಲ ದೊಡ್ಡ ಅವ್ರನ್ನ ಪ್ರಶ್ನೆ ಮಾಡ್ಬೇಕಾಗಿತ್ತು ನೀವು ಇದನ್ನ.
ಮಾಧ್ಯಮದಲ್ಲಿ ಗೊತ್ತಾಗಿದೆ, ಮಾಧ್ಯಮ ಅವ್ರ ಬಗೆ ಹರಿಸ್ತಾ ಇದ್ದಾರೆ. ಇದಕ್ಕೆ ಕಡಿಮೆನ ಹಾಕ್ಬೇಕು ಮೇಡಮ್, ಈ ತರ ಆಗ್ಬಾರ್ದು. ಒಂದ್ ರಾಜಕಾರಣಿಯಿಂದ ಇದು ನೀಟ್ ಕೆಲಸ ಆಗ್ಬಾರ್ದು.
ಓಕೆ ಓಕೆ, ಧನ್ಯವಾದ ಕರೆ ಮಾಡೋದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ, ಮಾತಾಡ್ಸೋಣ.